ನಮಸ್ತೆ ಗುರು, welcome to Raj Cricket Info ಚಾನಲ್ಗೆ ಸ್ವಾಗತ ಮಾಡ್ತೆಲ್ಲರಿಗೂ. IPL 2024 ಅಲ್ಲಿ ನಮ್ಮ RCB team champion ಆಗೋಕೆ ಮುಖ್ಯ ಕಾರಣಗಳು. ಸೊ ಹಾಗಾದ್ರೆ ಯಾವ ಆ ಕಾರಣಗಳು? ಸೆಕೆಂಡ್ ಅಪ್ಡೇಟು, MS Dhoni ಅವರ ಬಗ್ಗೆ ಒಂದು ಹ್ಯೂಜ್ ಅಪ್ಡೇಟ್ ಬಂದಿದೆ. ಸೊ ಫೈನಲಿ dhoni ಅವರು ನಮ್ಮ ಕಿಂಗ್ ಕೊಹ್ಲಿಗೆ ಆ ಒಂದು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟ ಮೇಲೆ ಡ್ರೆಸ್ಸಿಂಗ್ ರೂಮಲ್ಲಿ dhoni ಅವರು ಕಿಂಗ್ ಕೊಹ್ಲಿಗೆ ಒಂದು ಇಂಪಾರ್ಟೆಂಟ್ ಮೆಸೇಜ್ ಅನ್ನು ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಯಾವುದು ಆ ಮೆಸೇಜು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ ವಿಡಿಯೋನ ಫಟಾಫಟ್ ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಲೈಕ್ ಬಟನ್ ಸ್ಮ್ಯಾಶ್ ಆಗಿರಬೇಕು ಮತ್ತು ಪ್ರತಿಯೊಬ್ಬರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಫಸ್ಟ್ ನಾವಿಲ್ಲಿ ಡಿಸ್ಕಸ್ ಮಾಡೋಣ MS Dhoni ಅವರ ಬಗ್ಗೆ ಒಂದು ಹ್ಯೂಜ್ ಅಪ್ಡೇಟ್. ಏನಪ್ಪಾ ಅಂದ್ರೆ, ಸೊ dhoni ಅವರು IPL 2024 ಅಲ್ಲಿ ಆ ಒಂದು ಇಂಜುರಿಯಿಂದ ಆಡಿದ್ರು. ಸೊ ಯಾವಾಗ CSK team play off race ಇಂದ ಔಟ್ ಆಯ್ತು, ಅವಾಗ dhoni ಅವರು ಇಮಿಡಿಯೇಟ್ಲಿ ರಾಂಚಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಮಾತ್ರ CSK official management ಹೇಳ್ತಾ ಇದ್ದಾರೆ, dhoni ಅವರು IPL 2024 ಅಲ್ಲಿ ಫೈರ್ ಆಗಿ ಬ್ಯಾಟಿಂಗ್ ಮಾಡಿದ್ದಾರೆ ಮತ್ತು ಫುಲ್ಲಿ ಫಿಟ್ ಇದ್ದಾರೆ. ಸೊ ಬರುವಂತಹ IPL 2025 ಅಲ್ಲಿ ಅವರು ಕಂಟಿನ್ಯೂ ಮಾಡಬಹುದು. ಅದು ಮಾತ್ರ dhoni ಅವರಿಗೆ ಬಿಟ್ಟಿದ್ದು. ಅವರು ಕಂಟಿನ್ಯೂ ಮಾಡ್ತಾರೋ ಅಥವಾ ಇಲ್ಲ ಅಂತೇಳಿ ಅದು ಅವರಿಗೆ ಬಿಟ್ಟಿದ್ದು ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ರಿಪೋರ್ಟ್ನ ಪ್ರಕಾರ MS Dhoni ಅವರಿಗೆ ಇಂಜುರಿ ಆಗಿದೆ. ಅವರು ಸರ್ಜರಿಗೋಸ್ಕರ ಇನ್ನೊಂದು ಫ್ಯೂ ಡೇಸ್ ಅಲ್ಲಿ ಲಂಡನ್ಗೆ ಹೋಗ್ತಾ ಇದ್ದಾರೆ. ಸೊ ಈ ಒಂದು ಸರ್ಜರಿ ಆಲ್ಮೋಸ್ಟ್ ಒಂದು 5 to 6 month ಆಗುತ್ತೆ. If suppose ಈ ಒಂದು 5 to 6 month ಅಲ್ಲಿ ಅವರು ಫುಲ್ಲಿ ಫಿಟ್ ಇದ್ದರೆ ಡೆಫಿನೆಟ್ ಆಗಿ IPL 2025 ಅಲ್ಲಿ ಡೆಫಿನೆಟ್ ಆಗಿ dhoni ಅವರು ಆಡಲಿದ್ದಾರೆ. ಇದು ಮಾತ್ರ dhoni ಅವರಿಗೆ ಬಿಟ್ಟಿದ್ದು. ಅವರು ಆಡ್ತಾರೋ ಅಥವಾ ಇಲ್ಲ ಅಂತೇಳಿ ಫೈನಲ್ ನಿರ್ಧಾರ dhoni ಅವರು ಇನ್ನೊಂದು 5 to 6 month ಅಲ್ಲಿ ತಗೋತಾರೆ. ನನ್ನ ವ್ಯೂನ ಪ್ರಕಾರ MS Dhoni ಅವರು IPL 2025 ಅಲ್ಲಿ ಮತ್ತೆ ಆಡಲಿದ್ದಾರೆ. ಇದು ಗುರು dhoni ಅವರ ಬಗ್ಗೆ ಒಂದು huge update. Next update, RCB versus CSK. ಈ ಮ್ಯಾಚ್ ಅಲ್ಲಿ RCB team play off ಗೆ ಕ್ವಾಲಿಫೈ ಆದ್ಮೇಲೆ ಡ್ರೆಸ್ಸಿಂಗ್ ರೂಮ್ ಅಲ್ಲಿ dhoni ಇರ್ತಾರೆ. ಅವಾಗ virat kohli ಅವರು dhoni ಅವರಿಗೆ ಮೀಟ್ ಆಗೋಕೆ ಹೋದಾಗ ಅಲ್ಲಿ dhoni ಅವರು ವಿರಾಟ್ಗೆ ಶೇಕ್ ಹ್ಯಾಂಡ್ ಮಾಡಿ dhoni ಅವರು ಕೊಹ್ಲಿಗೆ ಒಂದು ಮಾತಾಡ್ತಾರೆ. ಏನಪ್ಪಾ ಅಂದ್ರೆ, ನೀವು ಫೈನಲ್ಗೆ ಹೋಗಲೇಬೇಕು ಮತ್ತು ಫೈನಲ್ನಲ್ಲಿ ಕಪ್ಪು ಹೊಡಿಲೇಬೇಕು, ಗುಡ್ ಲಕ್ ಅಂತ ಒಂದು ಮಾತಾಡ್ತಾರೆ. ಡೆಫಿನೆಟ್ ಆಗಿ dhoni ಅವರು ವಿರಾಟ್ಗೆ ವಿಶ್ ಮಾಡಿದಾರೆ ಅಂದ್ರೆ ಶೋರ್ ಶಾಟ್ ಹಾಕಿಸಿ ನಮ್ಮ RCB team IPL 2024 ಅಲ್ಲಿ ಚಾಂಪಿಯನ್ ಆಗೋದು ಗ್ಯಾರಂಟಿ. ಸೊ ಈ ಮಾತಿಗೆ ಪ್ರತಿಯೊಬ್ಬ RCB fan ವಿಡಿಯೋನ ಫಟಾಫಟ್ ಲೈಕ್ ಮಾಡಲೇಬೇಕು. ನೆಕ್ಸ್ಟ್ ಅಪ್ಡೇಟ್, ನಮ್ಮ RCB team IPL 2024 ಅಲ್ಲಿ ಚಾಂಪಿಯನ್ ಆಗೋಕೆ ಕಾರಣಗಳು ಏನಪ್ಪಾ ಅಂದ್ರೆ, ಸೊ ಈಗ ಮಾತ್ರ ಪ್ಲೇ ಆಫ್ಗೆ 4 ಟೀಮ್ ಹೋಗಿದ್ದಾವೆ. KKR, SRH, RR ಮತ್ತು ನಮ್ಮ RCB team. So ಈ 4 ಟೀಮ್ ಅಲ್ಲಿ ಒಂದು ವೀಕ್ನೆಸ್ ಇದೆ. ಏನಪ್ಪಾ ಅಂದ್ರೆ, ಇಲ್ಲಿ KKR ದಲ್ಲಿ ಓಪನರ್ ಫಿಲ್ ಸಾಲ್ಟ್ ಅವರು ಔಟ್ ಆಗಿದ್ದಾರೆ. ಅವರ ಪ್ಲೇಸ್ಗೆ ಗುರ್ಬಾಜ್ ಬಂದಿದ್ದಾರೆ. ಫಿಲ್ ಸಾಲ್ಟ್ ಅವರು ಫೈರ್ ಪವರ್ ಹಾಕಿಸಿ ಓಪನಿಂಗ್ ಕೊಡ್ತಾ ಇದ್ರು. ಈಗ ಅವರೇ ಮಿಸ್ ಆಗಿದ್ದಾರೆ. ಸ್ವಲ್ಪ ವೀಕ್ನೆಸ್ ಕಾಣ್ತಿದೆ ಮತ್ತು ಫುಲ್ ಸ್ಟ್ರೆಂತ್ ಇಂದ ಆಡ್ತಾ ಇಲ್ಲ. ನೆಕ್ಸ್ಟ್ RR team ಬಗ್ಗೆ ಹೇಳ್ಬೇಕಾದ್ರೆ ಇಲ್ಲಿ ಸಹ ಜಾಸ್ ಬಟ್ಲರ್ ಮಿಸ್ ಆಗಿದ್ದಾರೆ, ಅವರ ಪ್ಲೇಸ್ಗೆ ಕ್ಯಾಡ್ಮೋರ್ ಆಡ್ತಾ ಇದ್ದಾರೆ. ಇಲ್ಲಿ ಸಹ ಒಂದು ಪ್ಲೇಯರ್ ಮಿಸ್ ಆಗಿದ್ದಾರೆ, ಸ್ವಲ್ಪ ವೀಕ್ನೆಸ್ ಕಾಣ್ತಿದೆ. ಅದೇ ರೀತಿಯಾಗಿ ಇಲ್ಲಿ SRH team ಬಗ್ಗೆ ಹೇಳಬೇಕಾದ್ರೆ ಈ ಟೀಮ್ ಹತ್ರ ಬ್ಯಾಟಿಂಗ್ ಅಲ್ಲಿ ಫೈರ್ ಪವರ್ ಇದೆ, ಆದರೆ ಬಾಲಿಂಗ್ ಮಾತ್ರ ಸ್ವಲ್ಪ ವೀಕ್ನೆಸ್ ಕಾಣ್ತಿದೆ. ಆದರೆ ನಮ್ಮ RCB team last 6ಕ್ಕೆ 6 match ಗೆದ್ದು ಆ ಒಂದು ಫುಲ್ ಕಾನ್ಫಿಡೆನ್ಸ್ ಇಂದ ಬರ್ತದೆ ಮತ್ತು ನೆವರ್ ಗಿವ್ ಅಪ್ ಆಟಿಟ್ಯೂಡ್ ಇದೆ. ಡೆಫಿನೆಟ್ ಆಗಿ ಈ 3 ಮ್ಯಾಚ್ ಅಲ್ಲಿ 3 ಮ್ಯಾಚ್ ವಿನ್ ಹಾಕಿಸಿ ಶೋರ್ ಶಾಟ್ ಹಾಕಿಸಿ IPL 2024 ಅಲ್ಲಿ ಚಾಂಪಿಯನ್ ಆಗೋದು ಮಾತ್ರ ಗ್ಯಾರಂಟಿ ಗುರು. ನೆಕ್ಸ್ಟ್ ಮ್ಯಾಚ್ ಇರೋದು ಅಗೇನೆಸ್ಟ್ RR ವಿರುದ್ಧ. ಸೊ ಈ ಒಂದು ಮ್ಯಾಚ್ ಬಗ್ಗೆ ಹೇಳ್ಬೇಕಾದ್ರೆ RR team back to back match ಅನ್ನು ಸೋತು ಲೋ ಆಫ್ ಕಾನ್ಫಿಡೆನ್ಸ್ ಇಂದ ಬರ್ತಾ ಇದ್ದಾರೆ ಮತ್ತು RR the openers Yashasvi Jaiswal ಮತ್ತು ಕ್ಯಾಡ್ಮೋರ್ ಸರಿಯಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ. ನಮ್ಮ RCB team ಬಗ್ಗೆ ಹೇಳ್ಬೇಕಾದ್ರೆ ಬ್ಯಾಕ್ ಟು ಬ್ಯಾಕ್ ಮ್ಯಾಚ್ ಅನ್ನು ಗೆದ್ದು ಬರ್ತಾ ಇದ್ದಾರೆ. ಡೆಫಿನೆಟ್ ಆಗಿ ಈ ಮ್ಯಾಚ್ ಅನ್ನು ಗೆದ್ದೇ ಗೆಲ್ತೀವಿ. ಸೊ ನೆಕ್ಸ್ಟ್ ಮ್ಯಾಚ್ ಕ್ವಾಲಿಫೈರ್ 2 ಮತ್ತು ಫೈನಲ್ ಮ್ಯಾಚ್ ಇರೋದು ಅದು ಚೆನ್ನೈನಲ್ಲಿರುವಂತಹ ಚಪಾಕ್ ಗ್ರೌಂಡ್ ಅಲ್ಲಿ. ಸೊ ಈ ಒಂದು ಗ್ರೌಂಡ್ ಜಾಸ್ತಿ ಸಪೋರ್ಟ್ ಕೊಡೋದು ಸ್ಪಿನ್ನರ್ಗೆ ಮಾತ್ರ. ಸೊ ಸ್ಪಿನ್ನರ್ಗೆ ನಮ್ಮ RCB team ಅಲ್ಲಿ ಫೈರ್ ಆಗಿ ಬ್ಯಾಟಿಂಗ್ ಮಾಡೋರು virat kohli ಮತ್ತು ರಜತ್ ಪಾಟಿದಾರ್ ಸ್ಪಿನ್ನರ್ಗೆ ಫೈರ್ ಆಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಸೊ ಕ್ವಾಲಿಫೈರ್ 2ಗೆ ಯಾರೇ ಬರಲಿ ಮತ್ತು ಫೈನಲ್ಗೆ ಯಾರೇ ಬರಲಿ, ಡೆಫಿನೆಟ್ ಆಗಿ IPL 2024 cup ಹೊಡೆದು RCB ಮಾತ್ರ. ಸೊ RCB fans ನಿಮ್ಮ ವ್ಯೂನ ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸೊ ಈ ವರ್ಷ IPL 2024 ಅಲ್ಲಿ ಕಪ್ಪು ಹೊಡೆಯೋರು ಯಾರು? ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸಿಗೋಣ.